ನನ್ನ ಹೆಸರು ನಯನ ಸಿ ಎನ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶೀರ್ಷಿಕೆ ಅಪರೂಪದ ಮಾಣಿಕ್ಯ. ಬೆಳಗಾವಿ ಜಿಲ್ಲೆಯ ಬೆದರದ ಹರಿಣಿ, ಬೆಳಗಾವಿ ಜಿಲ್ಲೆಯ ಬೆದರದ ಹರಿಣಿ, ಬ್ರಿಟಿಷರಿಗೆ ಮಣ್ಣು ಮುಕ್ಕಿಸಿದ ಮಹಾರಾಣಿ, ಬ್ರಿಟಿಷರಿಗೆ ಮಣ್ಣು ಮುಕ್ಕಿಸಿದ ಮಹಾರಾಣಿ. ಕಿತ್ತೂರು ಸಂಸ್ಥಾನದ ಚಿನ್ನದ ಗಣಿ, ಕಿತ್ತೂರು ಸಂಸ್ಥಾನದ ಚಿನ್ನದ ಗಣಿ, ನೀ ವೀರವನಿತೆ ಎಂದೇ ಈ ಪ್ರಖ್ಯಾತಿ ಅರಗಿಣಿ, ವೀರವನಿತೆ ಎಂದೇ ಪ್ರಖ್ಯಾತಿ ಈ ಅರಗಿಣಿ. ಮಲ್ಲಸರ್ಜನ ಹೃದಯ ಸಿಂಹಾಸನದ ತರುಣಿ, ಮಲ್ಲಸರ್ಜನ ಹೃದಯ ಸಿಂಹಾಸನದ ತರುಣಿ, ಧೈರ್ಯಕ್ಕೆ ಮತ್ತೊಂದು ಹೆಸರೇ ಈ ಸಿಂಹಿಣಿ, ಧೈರ್ಯಕ್ಕೆ ಮತ್ತೊಂದು ಹೆಸರೇ ಈ ಸಿಂಹಿಣಿ. ಪರಂಗಿಗಳಿಗೆ ಬುದ್ಧಿ ಕಲಿಸಿದ ರೌದ್ರ ಸ್ವರೂಪಿಣಿ, ಪರಂಗಿಗಳಿಗೆ ಬುದ್ಧಿ ಕಲಿಸಿದ ರೌದ್ರ ಸ್ವರೂಪಿಣಿ, ಲಾರ್ಡ್ ಡಾಲ್ ಹೌಸಿಗೆ ಕಪ್ಪ ನಿರಾಕರಿಸಿದ ಅಯವಾಹಿನಿ, ಲಾರ್ಡ್ ಡಾಲ್ ಹೌಸಿಗೆ ಕಪ್ಪ ನಿರಾಕರಿಸಿದ ಅಯವಾಹಿನಿ. ಕಿತ್ತೂರು ಸಂಸ್ಥಾನದ ವೀರವನಿತೆ, ಕಿತ್ತೂರು ಸಂಸ್ಥಾನದ ವೀರವನಿತೆ, ಇಂಥ ಮಗಳ ಪಡೆದ ಭಾರತಾಂಬೆ ಪುನೀತೆ, ಇಂಥ ಮಗಳ ಪಡೆದ ಭಾರತಾಂಬೆ ಪುನೀತೆ. ದ ನಾರಿ ಶಕ್ತಿಯ ಹೊರಹಾಕಿದ ಧೀಮಂತೆ, ನಾರಿ ಶಕ್ತಿಯ ಹೊರಹಾಕಿದ್ದ ಧೀಮಂತೆ, ನೀ ದೈವ ಬಲ ಹೊಂದಿದ ಶಕ್ತಿವಂತೆ, ನೀ ದೈವ ಬಲ ಹೊಂದಿದ ಶಕ್ತಿವಂತೆ. ಇತಿಹಾಸದಲ್ಲಿ ಅಜರಾಮರ ನಿನ್ನ ಚರಿತೆ, ಇತಿಹಾಸದಲ್ಲಿ ಅಜರಾಮರ ನಿನ್ನ ಚರಿತೆ. ಮಲ್ಲಸರ್ಜನ ಮಲ್ಲಸರ್ಜನ ಧರ್ಮಪತ್ನಿ ನೀ ಪತಿವ್ರತೆ, ಮಲ್ಲಸರ್ಜನ ಧರ್ಮಪತ್ನಿ ನೀ ಪತಿವ್ರತೆ. ನಿನ್ನ ಸಾಧನೆಯ ಕೊಂಡಾಡುವರು ಕರುನಾಡಿನ ಜನತೆ, ನಿನ್ನ ಸಾಧನೆಯ ಕೊಂಡಾಡುವರು ಕರುನಾಡಿನ ಜನತೆ. ನೀ ನನಗೆ ಸ್ಫೂರ್ತಿಯಾಗಿ ಬರೆದೆ ನಾ ನಾ ಕವಿತೆ, ನಿನಗೆ ಸ್ಫೂರ್ತಿಯಾಗಿ ಬರೆದೆ ನಾ ಕವಿತೆ. ರಚನೆ ಗೀತಾ ಲೋಕೇಶ್.